ನಮಸ್ಕಾರ ಸ್ನೇಹಿತರೆ, ನಾವು ಕಳೆದ ಎರಡು ಎಪಿಸೋಡ್ನಲ್ಲಿ ಎರಡು ಶ್ಲೋಕಗಳನ್ನ ನೋಡೋದು, ಈಗ ಮುಂದುವರೆದು ಮೂರನೇ ಎಪಿಸೋಡಲ್ಲಿ ಮುಂದುವರೆದು ನೋಡೋಣ. ಆ ದುರ್ಯೋಧನ ಹೋಗಿ ಮಾತಾಡಿದ್ದು, ದ್ರೋಣಾಚಾರ್ಯ ಹತ್ರ ಏನು ಮಾತಾಡ್ದ ಅಂತ ನೋಡ್ದು, ಅದ್ರ ಮುಂದುವರೆದು ಅವನೇನು ಮಾತಾಡ್ತಾನೆ ಅಂತ ನೋಡೋಣ. ದುರ್ಯೋಧನ ಪಾಂಡವರ ಸೇನೆಯಲ್ಲಿ ಯಾರ್ಯಾರು ಮುಖ್ಯವಾದವರಿದ್ದಾರೆ ಅಂತ ಹೇಳ್ತಾನೆ. ಪಾಂಡವರ ಸೇನೆಯಲ್ಲಿ ದೊಡ್ಡ ಬಿಲ್ಗಾರರು, ಯುದ್ಧದಲ್ಲಿ ಭೀಮಾರ್ಜುನರಿಗೆ ಸರಿಸಮಾನರಾಗಿರುವಂಥ ಯೂಧಾನ, ವಿರಾಟ, ದ್ರುಪದ, ಚೇಕಿತಾನ ಮುಂತಾದವರ ಜೊತೆಗೆ ಸುಭದ್ರೆಯ ಮಕ್ಕಳು, ದ್ರೌಪದಿಯ ಮಕ್ಕಳು ಇದ್ದಾರೆ, ಮಹಾರಥರು, ಇವರೆಲ್ಲ ಮಹಾರಥರಾಗಿದ್ದಾರೆ ಅಂತ ಹೇಳ್ತಾನೆ. ಅದ್ರ ಜೊತೆಗೆ ಸುಭದ್ರೆಯ ಮಗ ಅಂತ ಸೇರಿಸ್ಬೇಕಾದ್ರೆ, ಅಂದರೆ ಅಭಿಮನ್ಯುವನ್ನ ಸೇರಿಸ್ಬೇಕಾದ್ರೆ ಅವನು ತುಂಬ ಸೇರಿಸ್ಬೇಕಾದ್ರೆ ಅವನು ಉತ್ತಮ ತೇಜಸ್ಸಿನಿಂದ ಕೂಡಿರುವಂತಹ ವೀರ್ಯವಾನಾಗಿರುವಂತಹ ಸುಭದ್ರೆಯ ಮಗ ಅಂತ ಹೇಳ್ತಾನೆ. ಇಲ್ಲಿ ಆ Veeryavaan ಅನ್ನುವಂಥ ಪದವನ್ನು ನಾವು ನೋಡೋಣ. ಈ Veeryavaan ಅನ್ನುವಂಥ ಪದ ರಾಮಾಯಣ, ಮಹಾಭಾರತ, ಇನ್ನು ತುಂಬ ಪುರಾಣಗಳಲ್ಲಿ ಬರುತ್ತೆ. ಆ Veeryavaan ಪದ ಅರ್ಥ ಏನು ಅಂತ ನಾವು ಇವತ್ತಿಗೆ ಅನ್ವಯಿಸಿ ನೋಡೋಕೆ ಹೋದರೆ, ಈ ಮೇಲ್ ಹಾರ್ಮೋನ್ ಅಂದರೆ ಪುರುಷರಲ್ಲಿ ಧೈರ್ಯವನ್ನು, ಹೋರಾಟದ ಕೆಚ್ಚನ್ನು ಕೊಡುವಂಥದ್ದೇನು ಅಂತ ಹೇಳಿದ್ರೆ ಟೆಸ್ಟೋಸ್ಟೆರಾನ್ ಅನ್ನುವಂಥ ಹಾರ್ಮೋನ್. ಟೆಸ್ಟೋಸ್ಟೆರಾನ್ ಹಾರ್ಮೋನ್ ಬಗ್ಗೆ ನೀವು ಶಾಲಾ ಕಾಲೇಜಿನಲ್ಲಿ ಓದಿರ್ತಾರೆ, ಎಸ್ಪೆಷಲಿ ಸೆಕೆಂಡ್ PUC ಓದಬೇಕಾದ್ರೆ ಬಯಾಲಜಿನಲ್ಲಿ ಓದಿರ್ತಾರೆ. ಅದಕ್ಕೂ ಮುಂದೆ ಅಧ್ಯಯನ ಮಾಡೋರು ಕೂಡ ಟೆಸ್ಟೋಸ್ಟೆರಾನ್ ಹಾರ್ಮೋನ್ ಬಗ್ಗೆ ಓದಿರ್ತಾರೆ. ಯಾರಲ್ಲಿ ಈ ಟೆಸ್ಟೋಸ್ಟೆರಾನ್ ಲೆವೆಲ್ ಜಾಸ್ತಿ ಇದೆಯೋ ಅವರಲ್ಲಿ ಈ ಧೈರ್ಯ ಮತ್ತು ಹೋರಾಟದ ಕೆಚ್ಚು ಜಾಸ್ತಿ ಇರುತ್ತೆ, ಪುರುಷರಲ್ಲಿ ಇರಬೇಕಾಗತ್ತೆ. ಯಾರು ಕಡಿಮೆ ಇದೆಯೋ ಅವರಲ್ಲಿ ಒಂದು ಸ್ವಲ್ಪ ಅದು ಕಡಿಮೆ ಇರುತ್ತೆ. ನೀವು ಸೇನೆಗೆ ಸೇರಿಸ್ಕೊಬೇಕಾದ್ರೆ, ಆರ್ಮಿಗೆ ಸೇರಿಸ್ಕೊಬೇಕಾದ್ರೆ ಟೆಸ್ಟೋಸ್ಟೆರಾನ್ ಲೆವೆಲ್ನ ಒಂದು ಪರೀಕ್ಷೆ ಮುಖಾಂತರ ಚೆಕ್ ಮಾಡ್ತಾರೆ. ಅದು ಹೇಗೆ ಅಂತ ಹೇಳಿದ್ರೆ, ಈ ಟೆಸ್ಟೋಸ್ಟೆರಾನ್ ಅನ್ನುವಂಥ ಹಾರ್ಮೋನು ಎಲ್ಲಿ ಬಿಡುಗಡೆ ಆಗುತ್ತೆ ಅಂತ ಅಥವಾ ಎಲ್ಲಿ ತಯಾರಾಗುತ್ತೆ ಅಂತ ಹೇಳಿದ್ರೆ, ಪುರುಷರ ವೃಷಣಗಳಲ್ಲಿ ಅದು ತಯಾರಾಗುತ್ತೆ. ಆವಾಗ ಸೇನೆಯಲ್ಲಿ ಅವರು ಅದನ್ನು ಚೆಕ್ ಮಾಡಿ ನೋಡ್ತಾರೆ. ಅದು ತುಂಬ ಜನಕ್ಕೆ ಗೊತ್ತಿದೆಯೋ ಇಲ್ವೋ ನನಗೆ ಗೊತ್ತಿಲ್ಲ. ಆ ರೀತಿ ಒಂದು ಪರೀಕ್ಷೆ ನಡೆಯುತ್ತೆ. ಜಗತ್ತಿನ ಬಹುತೇಕ ದೇಶಗಳು ತಮ್ಮ ಸೇನೆಗೆ ತೆಗೆದುಕೊಳ್ಬೇಕಾದ್ರೆ ಪುರುಷರ ವೃಷಣವನ್ನು ಚೆಕ್ ಮಾಡಿ ನೋಡ್ತಾರೆ. ಅಂದರೆ ಅವು ಸರಿ ಇದ್ದರೆ ಅದರಲ್ಲಿ ಟೆಸ್ಟೋಸ್ಟೆರಾನ್ ಹಾರ್ಮೋನ್ ಸರಿಯಾಗಿ ಬಿಡುಗಡೆ ಆಗುತ್ತೆ. ಅವ್ರ ಮುಖಾಂತರ ಹೋರಾಟ ಕೆಚ್ಚು ಮತ್ತು ಹೋರಾಟದ ಮನೋಭಾವ ಬರುತ್ತೆ ಅಂತ. ಅದನ್ನು ನಮ್ಮ ಅಲ್ಲಿ ಧರ್ಮಶಾಸ್ತ್ರಜ್ಞರಾಗಿರ್ಬೋದು ಅಥವಾ ಬರ್ದವರಾಗಿರ್ಬೋದು Veeryavaan ಅಂತ ಕರೀತಾರೆ. ಆಯುರ್ವೇದ ಪುಸ್ತಕಗಳಲ್ಲೂ ಅದಿದೆ. ಅದನ್ನು ಹೆಚ್ಚಿಸೋದಕ್ಕೆ ಬೇಕಾಗಿರುವಂಥ ಫುಡ್ಗಳನ್ನು ಯಾವ್ಯಾವ ಆಹಾರದ ಮುಖಾಂತರ ಹೆಚ್ಚಿಸ್ಕೊಬೋದು, ಅದನ್ನು ತಿನ್ನಬೇಕು, ನಿರಂತರ ವ್ಯಾಯಾಮ, ಸಮತೋಲಿತವಾದಂಥ ಆಹಾರದಿಂದ ಅದನ್ನು ಹೆಚ್ಚಿಸ್ಕೊಬೋದು, ಕಾಪಾಡ್ಕೊಬೋದು ಅಂತ ಇದೆ. ಆದರೆ ಇವತ್ತಿನ ಸಾಮಾಜಿಕ ದುರಂತ ಏನು ಅಂತ ಹೇಳಿದ್ರೆ, ಈ ಸಂಸ್ಕೃತಿ, ಸಂಪ್ರದಾಯದ, ಸಂಸ್ಕಾರದ ಹೆಸರಿನಲ್ಲಿ ಯಾವ ಫುಡ್ಡು, ಯಾವ ಆಹಾರ ಟೆಸ್ಟೋಸ್ಟೆರಾನ್ ಲೆವೆಲ್ನ ಜಾಸ್ತಿ ಮಾಡುತ್ತೋ ಪುರುಷರಲ್ಲಿ ಅದನ್ನೇ ನಿಷೇಧ ಮಾಡ್ತಾ ಇದ್ದಾರೆ ಅಥವಾ ಅದನ್ನೇ ತಿನ್ನಬಾರ್ದು ಅಂತ ಪಕ್ಕಕ್ಕಿಟ್ಟಿದ್ದಾರೆ. ಆ ಕಾರಣಕ್ಕೆ ನಾವು ತುಂಬ ವೀಕ್ ಆಗಿರುವಂತಹ ಇಲ್ಲ ತುಂಬ ಫ್ಯಾಟ್ ಆಗಿರುವಂಥ ಗಂಡು ಮಕ್ಕಳುಗಳನ್ನು ನೋಡ್ಬೋದು.
ಅದು ಕೂಡ ಈ Veeryavaan ಅನ್ನೋ ಪದದಲ್ಲಿ ಅವರು ಮೆನ್ಷನ್ ಮಾಡಿರೋದು, ಅಥವಾ ಈ ರೀತಿ ಒಬ್ಬ ಯೋಧನನ್ನು ತೋರಿಸ್ಬೇಕಾದ್ರೆ ಮೆನ್ಷನ್ ಮಾಡಿರೋದ್ರಲ್ಲಿ ನಾವು ತಿಳ್ಕೊಬೇಕಾಗಿರೋದು. ಈಗ ಮುಖ್ಯ ವಿಷಯಕ್ಕೆ ಬರೋದಾದರೆ, ದುರ್ಯೋಧನ ಎದುರಾಳಿಯ ಸೇನೆಯಲ್ಲಿರುವ ವೀರಾದಿವೀರರು ಯಾರವರು ಅಂತ ಹೇಳ್ತಾನೆ. ಅವ್ರ ಹೆಸರಿಸ್ತಾನಲ್ಲ, ಯಾರ್ಯಾರು ಇದ್ದಾರೆ ಅಂತ ಹೇಳ್ತಾನೆ. ಅದಾದ ಮೇಲೆ ತನ್ನ ಪರವಾಗಿರುವಂಥ ವೀರರು ಯಾರ್ಯಾರು ಅಂತ ದ್ರೋಣಾಚಾರ್ಯಗೆ ಹೇಳ್ತಾನೆ. ಅಂದರೆ ನೀವು ಭೀಷ್ಮ, ಕರ್ಣ, ಕೃಪಾ, ಅಶ್ವತ್ಥಾಮ, ವಿಕರ್ಣ, ಭೂರಿಶ್ರವಸ್ಸು, ಹೀಗೆ ತುಂಬ ಜನ ನೀವೆಲ್ಲ ಯುದ್ಧಗಳಲ್ಲಿ ಯಾವಾಗಲೂ ವಿಜಯಿಗಳಾಗಿದ್ದೀರಿ. ಇವರೆಲ್ಲ ತುಂಬ ಯುದ್ಧಗಳನ್ನು ಮಾಡಿ ಹೈ ಸಕ್ಸಸ್ ರೇಟನ್ನು ಕಂಡಿರುವಂಥವ್ರು ಯುದ್ಧದಲ್ಲಿ ಅಂತ ಹೇಳ್ತಾನೆ. ಆಮೇಲೆ ಇವರೆಲ್ಲ ನನಗೋಸ್ಕರ ಪ್ರಾಣ ಕೊಡೋದಕ್ಕೆ ತಯಾರಾಗಿದ್ದಾರೆ ಅಂತ ಮುಂದಿನ ಶ್ಲೋಕದಲ್ಲಿ ಹೇಳ್ತಾನೆ. ಇವರೆಲ್ಲ ನನಗೋಸ್ಕರ ಪ್ರಾಣ ಕೊಡೋದಕ್ಕೆ ಸಿದ್ಧರಾಗಿ ಬಂದಿದ್ದಾರೆ ಅಂತ. ಈ ಸಾಮಾನ್ಯವಾಗಿ ಯುದ್ಧ ಅಂದರೆ ಎಷ್ಟೋ ಜನ ಅನ್ಕೊಳ್ಳೋದೇನು ಅಂದರೆ, ಒಂದು ಕಡೆಯವರು ಇನ್ನೊಂದು ಕಡೆಯವ್ರನ್ನ ಕೊಲ್ತಾರೆ, ಕೊಲ್ಲೋದಕ್ಕೆ ಹೋಗ್ತಾರೆ ಅಂತ. ಆದರೆ ಆ ಕಡೆಯವರು ಕೂಡ ವೀರರಿರ್ತಾರೆ, ಸ್ಟ್ರಾಂಗ್ ಇರ್ತಾರೆ, ಅವರು ಕೂಡ ಸಾಯಿಸಬಹುದು ಅಂತ. ಅಂದರೆ ಯುದ್ಧಕ್ಕೆ ಒಬ್ಬ ಸಿದ್ಧನಾಗಿದ್ದಾನೆ ಅಂದರೆ ಅವನು ಸಾಯಿಸೋದಕ್ಕಷ್ಟೇ ಅಲ್ಲ, ಸಾಯೋದಕ್ಕೂ ಸಿದ್ಧನಾಗಿರಬೇಕು ಅಂತ ಆ ಮಾತನ್ನು ಇಲ್ಲಿ ದುರ್ಯೋಧನನ ಮಾತಿನಿಂದ ಅರ್ಥ ಮಾಡ್ಕೊಬೋದು. ಇಲ್ಲಿ ದುರ್ಯೋಧನ ಒಬ್ಬ ಒಂದು ವಾರ್ ಸ್ಟ್ರಾಟಜಿಸ್ಟ್ ಮಾತಾಡುವಂತೆ ಮಾತಾಡ್ತಾ ಇದ್ದಾನೆ. ಅಂದರೆ ಎದುರಾಳಿಯ ಪಕ್ಷದಲ್ಲಿರುವಂಥ ವೀರಾದಿ ವೀರರು ಯಾರು, ನನ್ನ ಪಕ್ಷದಲ್ಲಿರುವಂಥ ವೀರಾದಿ ವೀರರು ಯಾರು, ಇವರೆಲ್ಲ ಯಾವ ಯಾವ ರೀತಿ ಪರಿಣಿತಿಯನ್ನು ಪಡೆದಿದ್ದಾರೆ, ಸರಿಸಮನಾದವ್ರು ಯಾರು ಅನ್ನುವಂಥ ಮಾತಿನ ಅರ್ಥವನ್ನು ಬರುವಂತೆ ಹೇಳ್ತಾನೆ. ಆದರೆ ಈಗ ಸಾಮಾಜಿಕ ಜಾಲತಾಣದಲ್ಲಿ ಯುದ್ಧ ಆಗ್ಬಿಡ್ಬೇಕು, ಅವ್ರ ಮೇಲೆ ಇವ್ರು ಯುದ್ಧ ಮಾಡಬೇಕು, ಇವ್ರ ಮೇಲೆ ಅವ್ರು ಯುದ್ಧ ಮಾಡ್ಬಿಡ್ಬೇಕು ಅಂತ ಹೇಳ್ತಾರಲ್ಲ, ಅವರೆಲ್ಲ ಒಂದಷ್ಟು ಇಂಗ್ಲೀಷ್ ಸಿನಿಮಾಗಳನ್ನ ನೋಡ್ಕೊಂಡಿರ್ತಾರೆ. ಅಲ್ಲಿ ಹೀರೋ ಹೋಗಿ ಒಂದು ನೂರಾರು ಜನರನ್ನ ಕೊಂದು ಏನೂ ಇಲ್ದಂಗೆ ಏನೂ ಆಗದಂಗೆ ವಾಪಸ್ ಬಂದ್ಬಿಡ್ತಾನೆ. ಯುದ್ಧ ಅಂದರೆ ಅದೇ ರೀತಿ ಇರುತ್ತೆ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ಆದರೆ ರಿಯಾಲಿಟಿನಲ್ಲಿ ಆ ಥರ ಅಲ್ಲ. ಇವರು ಹೆಂಗೆ ವೀರರು ಇರ್ತಾರೋ ಆ ಕಡೆಯಿಂದನೂ ವೀರರು ಇರ್ತಾರೆ. ಅವರು ಇವರು ಪರಸ್ಪರ ಕಾದಾಡಿದಾಗ, ಯುದ್ಧವಾದಾಗ ಅಲ್ಲಿ ಬೇರೆ ಬೇರೆ ಸ್ಟ್ರಾಟಜಿ ಇರುತ್ತೆ, ವ್ಯೂಹಗಳಿರುತ್ತೆ, ಬೇರೆ ಬೇರೆ ತಂತ್ರಗಳಿರುತ್ತೆ. ಅದೆಲ್ಲವನ್ನು ಮೆಟ್ಟಿ ಗೆದ್ದು ಜೀವವನ್ನು ಉಳಿಸ್ಕೊಂಡು ಬರಬೇಕಾಗತ್ತೆ. ಬರೋದ್ರ ಜೊತೆಗೆ ತನ್ನವರನ್ನು ಕಾಪಾಡಬೇಕಾಗಿ ಬರಬೇಕಾಗತ್ತೆ. ಮುಂದುವರೆದು ದುರ್ಯೋಧನ ಇನ್ನೊಂದು ಮಾತನ್ನು ಹೇಳ್ತಾನೆ, ನಮ್ಮ ಶಕ್ತಿ ಅಳತೆಗೆ ಮೀರಿದ್ದು. ಯಾಕಂದರೆ ಸಂಖ್ಯೆಯನ್ನು ನೋಡ್ತೇನೆ, ಒಂದು 11 ಅಕ್ಷೋಹಿಣಿ ಸೈನ್ಯ ಇರುತ್ತೆ, ಪಾಂಡವ್ರದ್ದು 7 ಅಕ್ಷೋಹಿಣಿ ಸೈನ್ಯ. ಹಾಗಾಗಿ ನಮ್ಮ ಶಕ್ತಿ ಅಳತೆ ಮೀರಿದ್ದಿದೆ. ನಮ್ಮ ಜೊತೆಗೆ ತಾತ ಭೀಷ್ಮರಿಂದ ನಮಗೆ ಪರಿಪೂರ್ಣವಾದ ರಕ್ಷಣೆ ದೊರೆತಿದೆ ಅಂತ ಹೇಳ್ತಾನೆ. ಪಾಂಡವರ ಕಡೆ ತೋರಿಸಿ ಹೇಳ್ತಾನೆ, ಭೀಮ ಬಹು ಎಚ್ಚರಿಕೆಯಿಂದ ಪಾಂಡವರ ಸೇನಾ ಶಕ್ತಿಯನ್ನು ಕಾಪಾಡ್ತಾ ಇದ್ದಾನೆ, ಆದರೆ ಅವ್ರ ಶಕ್ತಿ ಅಷ್ಟಿಲ್ಲ ಅಂತ ಹೇಳ್ತಾನೆ. ವಾರ್ ಸ್ಟ್ರಾಟಜಿಸ್ತರ ಶುರು ಮಾಡಿದ ಆತನ ಮಾತುಕತೆಗಳು ಇಲ್ಲಿ ಬರೋದ್ರೊಳಗಾಗಲೇ ಆತನ ಭಯಗೊಂಡಿರುವಂತೆ, ಅಥವಾ ತನಗೆ ತಾನೇನೋ ದೊಡ್ಡ ಇದನ್ನ ಶಕ್ತಿಯನ್ನು ಹೊಂದಿದ್ದೀನಿ ಅಂತ ಭ್ರಮಿಸಿರುವಂತೆ ಅನ್ಸೋದನ್ನು ನಾವಿಲ್ಲಿ ನೋಡ್ಬೋದು.
ಆಮೇಲೆ ಈ ಕೌರವರ ಸೇನೆಯ ಮೇಲ್ವಿಚಾರಣೆಯನ್ನು ಅಥವಾ ಸೇನಾಪತಿಯನ್ನು ಆಗಿದ್ದವರು ಯಾರು ಅಂತ ಹೇಳಿದ್ರೆ ಭೀಷ್ಮಾಚಾರ್ಯರು. ಪಾಂಡವರ ಸೇನೆಗಾಗಿದ್ದವನು ದೃಷ್ಟದ್ಯುಮ್ನ. ಆದರೆ ಅವನು ತನ್ನ ಸೇನೆಯ ಸೇನಾಧಿಪತಿ ಹೆಸರು ಹೇಳಿದವನು ಪಾಂಡವರ ಸೇನೆಗೆ ಹೋಗೋದ್ರೊಳಗೆ ಸೇನಾಧಿಪತಿ ಹೆಸರು ಬಿಟ್ಟು ಭೀಮನನ್ನ ಹೇಳ್ತಾನೆ. ಭೀಮನಿಂದ ರಕ್ಷಿತವಾಗಿದೆ ಇದು ಅಂತ ಹೇಳ್ತಾನೆ. ಯಾಕೆ ಅವನು ಭೀಮನನ್ನ ತೆಗೆದುಕೊಂಡು ಬಂದ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ನಾವು ಯಾವುದೇ ಆಟಗಳನ್ನ ನೋಡ್ಬೋದು, ಆಟ ಕ್ರೀಡೆ ಆಗಿರ್ಬೋದು, ಕಾರ್ಯಕ್ರಮ ಆಗಿರ್ಬೋದು, ಕೆಲಸದಲ್ಲಾಗಿರ್ಬೋದು, ಅಲ್ಲಿ ನಾಯಕತ್ವವನ್ನು ಬೇರೆಯವರು ವಹಿಸ್ಕೊಂಡಿರ್ತಾರೆ. ಟೀಮ್ ಲೀಡು, ಮ್ಯಾನೇಜರು ಅಥವಾ ಆಟಗಾರ, ನಾಯಕ, ತಂಡದ ನಾಯಕ ಅಂತ. ಆದರೆ ಅಲ್ಲಿ ನಿಜವಾಗ್ಲೂ ಪರ್ಫಾರ್ಮ್ ಮಾಡುವಂತಹ, ನಿಜವಾಗ್ಲೂ ತನ್ನ ಪ್ರತಿಭೆಯನ್ನು ತೋರಿಸುವಂಥ ಆಟಗಾರರು ಬೇರೆಯೇ ಇರ್ತಾರೆ. ಅವರು ಇಡೀ ತಂಡವನ್ನು, ಇಡೀ ಟೀಮನ್ನು ತಮ್ಮ ಸಾಮರ್ಥ್ಯದಿಂದ ಅವ್ರ ಮೇಲೆ ತಗೊಂಡ್ಬರ್ತಾ ಇರ್ತಾರೆ. ಇವರು ನಾಯಕರು ಅಂತ ಹೆಸರಿಗಷ್ಟೇ ನಾಯಕರಾಗಿರೋ ಇರ್ತಾರೆ, ಅವರು ನಾಯಕತ್ವ ಗುಣ ಇರುತ್ತೆ, ಆದರೆ ಅವರಿಗಿಂತ ಹೆಚ್ಚಾಗಿ ಗುಣಗಳಿರುವಂಥ ಬೇರೆಯವರು ಇರ್ತಾರೆ. ಅವರು ಹೈಲೈಟ್ ಆಗ್ತಾರೆ ಬೇರೆಯವರಿಗೆ. ಆ ರೀತಿ ಇಲ್ಲಿ ಭೀಮ ಹೈಲೈಟ್ ಆಗಿದ್ದಾನೆ ದುರ್ಯೋಧನನಿಗೆ. ಆಮೇಲೆ ಅಲ್ಲಿ ಅವನು ಇನ್ನೊಂದು ಮಾತು ಹೇಳ್ತಾ, ನನಗೋಸ್ಕರ ಪ್ರಾಣ ಕೊಡೋದಕ್ಕೆ ತುಂಬ ಜನ ಇದ್ದಾರೆ ಅಂತ ಹೇಳ್ತಾನೆ. ಮತ್ತೆ ಭೀಮನನ್ನ ಯಾಕೆ ಅವನು ಹೆಸರಿಸ್ತಾ, ಭೀಮನನ್ನೇ ಯಾಕೆ ಅವನು ತೆಗೆದುಕೊಂಡ, ಅಥವಾ ಕೆಲವು ವೀರರನ್ನು ಅವನು ಏಕೆ ಹೆಸರಿಸ್ತಾ ಅನ್ನೋದಕ್ಕೆ ನಮಗೊಂದು ದೊಡ್ಡ ಉದಾಹರಣೆ ಸಿಗೋದು ಪ್ರಾಚೀನ ಗ್ರೀಕ್ನಲ್ಲಿ ಒಬ್ಬ ಫಿಲಾಸಫರ್ ಇದ್ದ, ಹೆರಕ್ಲಿಟಸ್ ಅಂತ. ಅವನು ಒಂದು ಮಾತನ್ನು ಹೇಳ್ತಾನೆ, 100 ಜನರನ್ನ ಯುದ್ಧ ಮಾಡ್ತಾರನ್ನ ತೆಗೆದುಕೊಂಡ್ರೆ ಅದರಲ್ಲಿ 10 ಜನ ವೇಸ್ಟ್ ಬಾಡಿಗಳು ಅವರಲ್ಲಿ ಇರಲೇಬೇಕಾಗಿಲ್ಲ, ಅವ್ರು ಬೇಕಾಗೇ ಇಲ್ಲ. ಇನ್ನು 80 ಜನ ಅವರು ಟಾರ್ಗೆಟ್ ಆಗಿರ್ತಾರೆ. ಉಳಿದ 10 ಜನರಲ್ಲಿ 9 ಜನ ಯುದ್ಧ ಮಾಡ್ತಾ ಇರ್ತಾರೆ. ಅವರು ನಿಜವಾಗಿ ಯುದ್ಧ ಮಾಡ್ತಾರೆ, ಅವರು ಯುದ್ಧ ಮಾಡುವಂಥವ್ರು. ಅವ್ರನ್ನ ಪಡೆಯೋದಕ್ಕೆ ನಾವು ತುಂಬ ಪುಣ್ಯ ಮಾಡಿದ್ದು, ಅಂಥ ಯುದ್ಧಾಳುಗಳು ಬೇಕು ಅಂತ ಹೇಳ್ತಾನೆ. ಆದರೆ ಒಬ್ಬ ಇರ್ತಾನಲ್ಲ, ಆ ಒಬ್ಬ ನಿಜವಾದ ಯೋಧ, ಅವನು ನಿಜವಾಗಿ ಹೋರಾಡ್ತಾನೆ, ನಿಜವಾಗಿ ನಾಯಕತ್ವವನ್ನು ವಹಿಸ್ಕೊಳ್ತಾನೆ. ಆ ಒಬ್ಬ ಯೋಧ ತಾನು ಹೋರಾಡೋದಲ್ದೇನೆ ತನ್ನವರನ್ನು ರಕ್ಷಣೆ ಮಾಡ್ಕೊಂಡು ಕರ್ಕೊಂಡ್ಬರ್ತಾನೆ ಅಂತ ಹೇಳ್ತಾನೆ. ಇದು ಹೆರಕ್ಲಿಟಸ್ ಮಾತು. ಅದನ್ನು ಇಲ್ಲಿ ವ್ಯಾಸರು ಎಷ್ಟು ಚೆನ್ನಾಗಿ ತೋರಿಸಿದ್ದಾರೆ ಅಂತ ಹೇಳಿದ್ರೆ, ಭೀಮ ಕಾಣ್ತಾನೆ ಹಾಗೆ ದುರ್ಯೋಧನನ ಕಣ್ಣಿಗೆ, ಭೀಮನಿಂದ ಈ ಸೇನೆ ರಕ್ಷಿತವಾಗಿದೆ ಅಂತ ಹೇಳ್ತಾನೆ. ಅಲ್ಲಿ ಆ ಸೇನೆಯನ್ನು ರಕ್ಷಣೆ ಮಾಡುವ ರೀತಿಯಲ್ಲಿ ದುರ್ಯೋಧನನ ಕಣ್ಣಿಗೆ ಕಂಡವನು ಯಾರು ಅಂತ ಹೇಳಿದ್ರೆ ಭೀಮ. ಆಮೇಲೆ ಅವನ ಮಾತಲ್ಲೇ ನಾವು ಇನ್ನೊಂದು ಗಮನಿಸ್ಬೋದು, ಅವನದು ತಯಾರಿ ಸಾಲದು ಅನ್ನೋ ಅರ್ಥದಲ್ಲೇ ಇದೆ. ಯಾಕಂದರೆ ಇವನು ಪಾಂಡವರಲ್ಲಿ ಹೊಗಳಬೇಕಾದ್ರೆ ಅತ್ಯಂತ ಚಿಕ್ಕವನಾಗಿದ್ದಂತಹ ಅಭಿಮನ್ಯುನನ್ನು ತುಂಬ ಅಭಿಮಾನದಿಂದ ಹೊಗಳುತ್ತಾನೆ. ಆದರೆ ತನ್ನವರ ಕಡೆಗೆ ಬರ್ತಿದ್ದಾಗ ಇವರೆಲ್ಲ ಹೈ ಸಕ್ಸಸ್ ರೇಟ್ ಕಂಡಿದ್ದಾರೆ, ಅಂದರೆ ಯುದ್ಧದಲ್ಲಿ ಇವರೆಲ್ಲ ವಿಜಯಿಗಳಾಗಿದ್ದಾರೆ, ವಿಶಾರದರೇ ಇಲ್ಲ ಅಂತ ಹೇಳಲ್ಲ ಅನ್ನೋ ಅರ್ಥದಲ್ಲಿ ಸ್ವಲ್ಪ ಅಳುಕಿನಿಂದನೇ ಮಾತಾಡ್ತಾನೆ. ಅಂದರೆ ತಯಾರಿ ಸಾಲದು ಅಂತ. ನಾವು ಯಾವುದೇ ಕೆಲಸವನ್ನು ಮಾಡ್ಕೊಬೇಕಾದ್ರೆ ಸೂಕ್ತ ತಯಾರಿ ಇರಬೇಕು. ಉದಾಹರಣೆಗೆ ನೀವು ಸೈನಿಕರನ್ನೇ ನೋಡಿದ್ದೀರಲ್ಲ, ಅವರು ಯುದ್ಧ ಕಾಲದಲ್ಲಿ ಸಸ್ಯಾಭ್ಯಾಸ ಅಂತ ಯಾರೂ ಹೋಗಲ್ಲ.
ಅವ್ರಿಗೆ ನಿರಂತರವಾಗಿ ಪ್ರತಿನಿತ್ಯ ಟ್ರೈನಿಂಗ್ ಕೊಡ್ತಾನೇ ಇರ್ತಾರೆ. ಎಲ್ಲ ಸೈನಿಕರಿಗೂ ಪ್ರತಿನಿತ್ಯ ಟ್ರೈನಿಂಗ್ ಕೊಡ್ತಾರೆ. ಸೊ ನೀವು ಅನ್ಕೊಬೋದು ಎಲ್ಲರನ್ನೂ ಮನೆಗೆ ಕಳಿಸ್ಬಿಟ್ಟು ಯುದ್ಧ ಬಂದಾಗ ಕರಿಬೋದಲ್ಲ ಅಂತ. ಹಾಗಾಗಲ್ಲ. ಯಾಕಂತ ಹೇಳಿದ್ರೆ ಅವರು ಪ್ರೊಫೆಷನಲ್ ಆಗಿರಬೇಕು. ನೀವು ಸಮಾಜದಲ್ಲಿ ಕೆಲಸ ಮಾಡೋರು ನೋಡಿರ್ತೀರ, ಅಲ್ಲಿ ಎರಡು ಕ್ಲಾಸ್ ಇರುತ್ತೆ, ಒಂದು ಲೇಬರ್ ಕ್ಲಾಸು, ಇನ್ನೊಂದು ಪ್ರೊಫೆಷನಲ್ ಕ್ಲಾಸು. ಈ ಲೇಬರ್ ಕ್ಲಾಸು ಅಂತ ಹೇಳಿದ್ರೆ ಅವರು ಸ್ಕಿಲ್ ಕಡಿಮೆ ಇರುತ್ತೆ, ಆ ಕಡಿಮೆ ಸ್ಕಿಲ್ಲಿನ ಕೆಲಸವನ್ನು ಮಾಡ್ತಾ ಇರ್ತಾರೆ, ಅದು ಲೇಬರ್ ಕ್ಲಾಸು. ಸೊ ಪ್ರೊಫೆಷನಲ್ಸ್ ಅಂತ ಹೇಳಿದ್ರೆ ಅವರು ತಮ್ಮ ಫೀಲ್ಡಿನಲ್ಲಿ, ತಮ್ಮ ಹುದ್ದೆನಲ್ಲಿ, ತಮ್ಮ ಕೆಲಸದಲ್ಲಿ ತುಂಬ ಪರಿಣಿತಿಯನ್ನು ಪಡೆದಿರ್ತಾರೆ, ಅವರು ಪ್ರೊಫೆಷನಲ್ಸ್ ಆಗಿರ್ತಾರೆ. ಹಾಗಾಗಿ ಅವರಿಗೆ ಈ ಸಂಬಳಗಳು ಜಾಸ್ತಿ ಇರುತ್ತೆ, ಯಾಕಂದರೆ ಅವರು ಅತಿ ಹೆಚ್ಚಿನ ಬುದ್ಧಿಯನ್ನು ಖರ್ಚು ಮಾಡ್ತಾ ಇರ್ತಾರೆ, ಮತ್ತು ಟ್ರಯಲ್ ಆ್ಯಂಡ್ ಎರರ್ ಮೆಥಡ್ ಮಾಡ್ತಾ ಇರ್ತಾರೆ, ರಿಸರ್ಚ್ ಮಾಡ್ತಾ ಇರ್ತಾರೆ. ಹೀಗಾಗಿ ಪ್ರೊಫೆಷನಲ್ಸ್ಗೆ ತುಂಬ ಹೆಚ್ಚಿನ ಸಂಬಳ ಇರುತ್ತೆ. ಆದರೆ ಲೇಬರ್ಗೆ ಏನು ಕಡಿಮೆ ಇರುತ್ತೆ ಅಂತ ಹೇಳಿದ್ರೆ ಅವ್ರದ್ದು ಸ್ಕಿಲ್ಲು ಕಡಿಮೆ, ಅವ್ರು ಉಪಯೋಗಿಸುವಂಥ ಬುದ್ಧಿನೂ ಕಡಿಮೆ, ಆದರೆ ಕೆಲಸ ಮಾಡ್ತಾ ಇರಬೇಕಾಗತ್ತೆ. ಹಾಗಾಗಿ ಈ ರೀತಿ ಪ್ರೊಫೆಷನಲ್ ಆಗಿದ್ದಾಗ ನಮಗೆ ಅವರು ಸದಾ ಸಿದ್ಧರಾಗಿರ್ತಾರೆ. ಪ್ರೊಫೆಷನಲ್ ಆಗಿದ್ದವರು ಸದಾ ಸಿದ್ಧರಾಗಿರ್ತಾರೆ ಪ್ರತಿಯೊಂದಕ್ಕೂ ಕೂಡ. ಅವರು ಇಮಿಡಿಯೇಟಾಗಿ ಉತ್ತರ ಕೊಡುವಂಥದ್ದು, ಇಮಿಡಿಯೇಟಾಗಿ ತಮ್ಮ ಸ್ಕಿಲ್ಲನ್ನು ತೋರಿಸುವಂಥದ್ದು ಮಾಡ್ತಾ ಇರ್ತಾರೆ. ಆ ರೀತಿ ಪಾಂಡವರ ಸೇನೆ ಪ್ರೊಫೆಷನಲ್ ಆಗಿದೆ, ತುಂಬ ಚೆನ್ನಾಗಿ ಪ್ರೊಫೆಷನಲ್ ಆಗಿದೆ. ನಮ್ಮ ಸೇನೆಯ ತಯಾರಿ ಅಷ್ಟು ಸಾಲದು ಅನ್ನುವಂಥ ಮಾತು ಭಯ ಆತನಲ್ಲಿ ವ್ಯಕ್ತ ಆಗಿರೋದನ್ನು ನಾವು, ಅಂದರೆ ಬೇಸರ ವ್ಯಕ್ತ ಆಗಿರೋದನ್ನು ಕಾಣ್ಬೋದು. ಸೊ ಹಾಗಾಗಿ ಇದರಲ್ಲಿ ನಮ್ಗೆ ಅರ್ಥ ಆಗೋದೇನು ಅಂತ ಹೇಳಿದ್ರೆ, ನಿಮ್ಮ ಜೊತೆಗೆ ಇರುವಂಥವ್ರು ಎಷ್ಟು ಜನ ಇದ್ದಾರೆ ಅನ್ನೋದು ಮುಖ್ಯ ಆಗಲ್ಲ, ಅವರೆಷ್ಟು ಪರಿಣಿತಿಯನ್ನು ಪಡೆದಿದ್ದಾರೆ, ಎಷ್ಟು ಪ್ರೊಫೆಷನಲ್ ಆಗಿದ್ದಾರೆ ಅನ್ನೋದು ಮುಖ್ಯ ಆಗತ್ತೆ. ನೀವು ಅಷ್ಟೇ, ನೀವು ಮಾಡುವ ಕೆಲಸದಲ್ಲಿ ನೀವೆಷ್ಟು ಪ್ರೊಫೆಷನಲ್ ಅನ್ನೋದನ್ನು ನೋಡಬೇಕಾಗತ್ತೆ. ನೀವೆಷ್ಟು ಅದರಲ್ಲಿ ಸ್ಕಿಲ್ಫುಲ್ ಆಗಿದ್ದೀರಿ, ನೀವೆಷ್ಟು ಆ ಕೆಲಸದಲ್ಲಿ ಮಾಸ್ಟರ್ ಆಗಿದ್ದೀರಿ, ನೀವೆಷ್ಟು ಆ ಕೆಲಸವನ್ನು ತಿಳ್ಕೊಂಡಿದ್ದೀರಿ, ನೀವು ಬೇರೆಯವರಿಗಿಂತ ವಿಭಿನ್ನವಾಗಿ ಚೆನ್ನಾಗಿ ಅಚ್ಚುಕಟ್ಟಾಗಿ ಹೇಗೆ ಆ ಕೆಲಸವನ್ನು ಮಾಡ್ಬೋದು ಅನ್ನೋದನ್ನು ತಿಳ್ಕೊಬೇಕಾಗತ್ತೆ. ಯಾಕೆಂದರೆ ಈ ವಿಂಗಡಣೆಯನ್ನು ಮಾಡ್ತಾರಲ್ಲ ಟೀಮಲ್ಲಿ, ಈಗ ಆಟಗಾರರನ್ನು ನೋಡಿರ್ಬೋದು ನೀವು, ಕ್ರಿಕೆಟಲ್ಲಿ ಆಗಿರ್ಬೋದು, ಬೇರೆ ಬೇರೆ ಆಟಗಳಲ್ಲಿ ಈ ರೀತಿ ವಿಂಗಡಣೆ ಮಾಡ್ತಾರೆ. ಅವರವರ ಸ್ಕಿಲ್ ಏನಿದೆ, ಅವರವರ ಪ್ರೊಫೆಷನಲ್ ಸ್ಕಿಲ್ ಏನಿದೆ, ಅದರ ಆಧಾರದ ಮೇಲೆ ಅವ್ರನ್ನ ವಿಂಗಡಣೆ ಮಾಡ್ತಾರೆ. ಆ ರೀತಿ ನೀವು ಕೂಡ ನಿಮ್ಮ ಜೀವನದಲ್ಲಿ ಈ ಲೇಬರ್ ಮೆಂಟಾಲಿಟಿಯಿಂದ ಅಥವಾ ಏನೋ ಒಂದು ಆಗ್ಬಿಡುತ್ತೆ ಅನ್ನೋ ಆವರೇಜ್ ಮೆಂಟಾಲಿಟಿಯಿಂದ ಪ್ರೊಫೆಷನಲ್ಗೆ ಹೋಗಬೇಕಾಗತ್ತೆ. ಆವಾಗ ನಿಮ್ಮನ್ನು ತುಂಬ ಚೆನ್ನಾಗಿ ಕನ್ಸಿಡರ್ ಮಾಡ್ತಾರೆ. ನಿಮ್ಮ ತಯಾರಿ ಚೆನ್ನಾಗಿರಬೇಕಾಗತ್ತೆ. ಅದಕ್ಕೋಸ್ಕರ ತುಂಬ ಕಷ್ಟವನ್ನು ಪಡಬೇಕಾಗತ್ತೆ. ಕಠಿಣ ಪರಿಶ್ರಮದಿಂದ ಅದನ್ನು ಸಾಧಿಸ್ಬೋದು. ಸಾಧಿಸಿದಾಗ ನೀವು ಪ್ರೊಫೆಷನಲ್ ಅಂತ ಅಂದ್ಕೊತೀರಿ, ನಿಮ್ಮನ್ನು ಆವಾಗ ಈ ರೀತಿ ಮುಂದಾಳುಗಳಾಗಿ ಕನ್ಸಿಡರ್ ಮಾಡ್ತಾರೆ. ಅದನ್ನು ಇಲ್ಲಿ ನೋಡ್ಬೋದು. ಮುಂದೆ ದುರ್ಯೋಧನನಿಗೆ ಖುಷಿಯಾಗುವಂತೆ ಭೀಷ್ಮರು ಶಂಖವನ್ನು ಊದ್ತಾರೆ. ಅದನ್ನು ಆ ನಂತರ ಏನಾಯಿತು, ಅದರ ಅರ್ಥ ಏನು, ಅದನ್ನು ನಾವೇಗೆ ಅರ್ಥ ಮಾಡ್ಬೋದು ಅನ್ನೋದನ್ನು ಮುಂದಿನ ಎಪಿಸೋಡಲ್ಲಿ ನೋಡೋಣ. ಧನ್ಯವಾದಗಳು.